ನವೋದಯ ಪರೀಕ್ಷೆ 2025. ಆತ್ಮೀಯರೇ, ಯಾವ ಪಂಗಡಕ್ಕೆ ಸಂಪೂರ್ಣ ಉಚಿತ ಶಿಕ್ಷಣ ನವೋದಯ ವಿದ್ಯಾಲಯದಲ್ಲಿ ಇರುತ್ತದೆ? ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ನೀಡಲಿದ್ದೇನೆ. ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಮೇಲೆ ಒತ್ತಿ ಆಲನ್ನು ಸೆಲೆಕ್ಟ್ ಮಾಡಿರಿ. ಈ ವಿಡಿಯೋವನ್ನು ತಪ್ಪದೇ ನಿಮ್ಮ ಫೇಸ್ಬುಕ್, ವಾಟ್ಸಪ್, ಇನ್ಸ್ಟಾಗ್ರಾಮ್ ಗುಂಪುಗಳಲ್ಲಿ ಶೇರ್ ಮಾಡಿರಿ. ಇದು ಬಡ ವಿದ್ಯಾರ್ಥಿಗಳಿಗೆ, ಗ್ರಾಮೀಣ ವಿದ್ಯಾರ್ಥಿಗಳಿಗೆ ಮತ್ತು ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಅನುಕೂಲವಾಗಲಿದೆ. ನವೋದಯ ವಿದ್ಯಾಲಯದಲ್ಲಿ ಸಂಪೂರ್ಣ ಉಚಿತ ಶಿಕ್ಷಣ ಯಾರಿಗೆ ಅಂದರೆ ಯಾವ ಪಂಗಡಕ್ಕೆ? ಒಂದನೆಯದಾಗಿ, ಎಲ್ಲ ವರ್ಗದ ಬಾಲಕಿಯರಿಗೆ 6ರಿಂದ 12ನೇ ತರಗತಿವರೆಗೆ ಉಚಿತ ಶಿಕ್ಷಣ. ಅಂದರೆ SC, ST, OBC ಮತ್ತು ಜನರಲ್ ಕೆಟಗರಿ ಬಾಲಕಿಯರಿಗೆ ಸಂಪೂರ್ಣವಾದ ಉಚಿತ ಶಿಕ್ಷಣ ನವೋದಯದಲ್ಲಿ. ಆತ್ಮೀಯರೇ, ನಮ್ಮದು ವಿಕಾಸ್ ನವೋದಯ ಸೈನಿಕ್ ಕ್ಲಾಸಸ್, ಹಾನಗಲ್, ಜಿಲ್ಲಾ ಹಾವೇರಿ. ನಾವು ಸೈನಿಕ್, ನವೋದಯ, RMS ಶಾಲೆಗಳ ಪ್ರವೇಶ ಪರೀಕ್ಷೆಗೆ ತರಬೇತಿ ನೀಡುತ್ತೇವೆ. ಅದು ಇಂಗ್ಲೀಷ್ ಮಾಧ್ಯಮದಲ್ಲಿ ವಸತಿ ಸಹಿತ ತರಬೇತಿ. ನಾಲ್ಕನೇ ತರಗತಿ ಮತ್ತು ಐದನೇ ತರಗತಿ, ಪ್ರತಿ ತರಗತಿಯಿಂದ 10 ವಿದ್ಯಾರ್ಥಿಗಳು ಮಾತ್ರ. ಇದು ಇಂಗ್ಲೀಷ್ ಮಾಧ್ಯಮಕ್ಕೆ ಮಾತ್ರ. ನಿಮಗೆ ವಸತಿ ಸಹಿತ ತರಬೇತಿ ಬೇಕೇ? ಹಾಗಾದರೆ ಒಮ್ಮೆ ಭೇಟಿ ನೀಡಿ ಹಾನಗಲ್, ಜಿಲ್ಲಾ ಹಾವೇರಿ. ಭೇಟಿ ನೀಡುವ ಮುಂಚೆ ಆತ್ಮೀಯರೇ, ನಮ್ಮ ಮೊಬೈಲ್ ಸಂಖ್ಯೆಗೆ ಕರೆ ಮಾಡಿರಿ. ನಿಮಗೆ ಗೂಗಲ್ ಲೊಕೇಶನನ್ನು ಕಳಿಸಿಕೊಡಲಾಗುವುದು. ಜೂನ್ 11, 2024ರಿಂದ ವಸತಿ ಸಹಿತ ತರಬೇತಿ ಇಂಗ್ಲೀಷ್ ಮಾಧ್ಯಮಕ್ಕೆ ಪ್ರಾರಂಭವಾಗುತ್ತವೆ. ನವೋದಯ ವಿದ್ಯಾಲಯದಲ್ಲಿ ಸಂಪೂರ್ಣ ಉಚಿತ ಶಿಕ್ಷಣ ಯಾರಿಗೆ? SC ಮತ್ತು ST ಬಾಲಕರಿಗೆ ಸಂಪೂರ್ಣ ಉಚಿತ ಶಿಕ್ಷಣ 6ರಿಂದ 12ನೇ ತರಗತಿವರೆಗೆ. ನವೋದಯ ವಿದ್ಯಾಲಯದಲ್ಲಿ ಸಂಪೂರ್ಣ ಉಚಿತ ಶಿಕ್ಷಣ ಯಾರಿಗೆ? ಮೂರನೆಯದಾಗಿ, BPL card ಹೊಂದಿದ ಎಲ್ಲ ಬಾಲಕರಿಗೂ 6ರಿಂದ 12ನೇ ತರಗತಿವರೆಗೆ ಉಚಿತವಾದ ಶಿಕ್ಷಣ. ಅಂದರೆ OBC ಪಂಗಡಕ್ಕೆ ಮತ್ತು ಜನರಲ್ ಪಂಗಡಕ್ಕೆ ಸೇರಿದ ಬಾಲಕರು BPL ಕಾರ್ಡನ್ನು ಹೊಂದಿದ್ದರೆ ಅವರಿಗೆ ಉಚಿತವಾದ ಶಿಕ್ಷಣವಿರುತ್ತದೆ. OBC ಮತ್ತು ಜನರಲ್ ಕೆಟಗರಿ ಬಾಲಕರು BPL card ಹೊಂದಿಲ್ಲವಾದರೆ ಅವರಿಗೆ ಶುಲ್ಕವಿರುತ್ತದೆ. ಆತ್ಮೀಯರೇ, ನಾವು ಆನ್ಲೈನ್ ತರಗತಿಗಳನ್ನು ನಮ್ಮದೇ ಆದ ಆ್ಯಪಿನಲ್ಲಿ ತೆಗೆದುಕೊಳ್ಳುತ್ತೇವೆ. ಈ ಆ್ಯಪ್ ಪ್ಲೇಸ್ಟೋರಿನಲ್ಲಿ ಲಭ್ಯ. 5 ಸ್ಟಾರ್ ರೇಟಿಂಗ್ ಹೊಂದಿರುವ ಆ್ಯಪ್. ಆತ್ಮೀಯರೇ, 3, 4, 5, 6ನೇ ತರಗತಿಗಳಿಗೆ ವಿಶೇಷವಾದಂಥ ನಾವು ಕೋರ್ಸನ್ನು ಲಾಂಚ್ ಮಾಡಿರುತ್ತೇವೆ. ಇವು ಆನ್ಲೈನ್ ತರಗತಿಗಳಿರುತ್ತವೆ. ದಿನನಿತ್ಯ ಲೈವ್ ಸೆಕ್ಷನ್ ಇರುತ್ತದೆ. ಅದು ಶಾಲೆಯ ಅವಧಿಯ ನಂತರ. ವಿಶೇಷವಾಗಿ 7 ಮತ್ತು 8ನೇ ತರಗತಿ ವಿದ್ಯಾರ್ಥಿಗಳಿಗೆ ನವೋದಯ, ಸೈನಿಕ್, RMS ಶಾಲೆಯ ಪ್ರವೇಶಕ್ಕೆ ತರಬೇತಿ ನೀಡುತ್ತೇವೆ. ಇದು ಇಂಗ್ಲೀಷ್ ಮಾಧ್ಯಮದಲ್ಲಿ ಮಾತ್ರ. ನಮ್ಮ ಮೊಬೈಲ್ ಸಂಖ್ಯೆ 8884811496ಗೆ ಸಂಪರ್ಕಿಸಿ. ಧನ್ಯವಾದಗಳು.